Post office jobs, ಅಂಚೆ ಇಲಾಖೆ ಉದ್ಯೋಗ ಪಡೆಯಲು ಉತ್ತಮ ಅವಕಾಶ, ಈಗಲೇ ಅರ್ಜಿ ಸಲ್ಲಿಸಬಹುದು. Hi friends, welcome to Nandu's Life Kannada. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವಿಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನಂಗೆ ಹೊಸ ಹೊಸ ವಿಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗಾಗುತ್ತೆ. ಪೋಸ್ಟ್ ಆಫೀಸಲ್ಲಿ ಜಾಬ್ ಗಳಿಸ್ಕೋಬೇಕು ಅಂತ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ಹಾಗೆ ಬೆಸ್ಟ್ ಆಫರ್ ಅಂತಲೇ ಹೇಳ್ಬೋದು. ಹೇಗೆ ಇದಕ್ಕೆ ಏನೇನು ಅಪ್ಲಿಕೇಶನ್ ಹಾಕೋದಕ್ಕೆ ಏನೇನು ಬೇಕು ಅನ್ನೋದು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಉದ್ಯೋಗಗಳಿಗಾಗಿ ಎದುರು ನೋಡುತ್ತಿದ್ದರೆ ನಿಮಗಾಗಿ ಅಂಚೆ ಇಲಾಖೆ ಉದ್ಯೋಗ ಅವಕಾಶವನ್ನು ನೀಡುತ್ತಿದೆ. ನೀವು 10ನೇ ತರಗತಿ ಉತ್ತೀರ್ಣವಾಗಿದ್ದರೆ, ತೇರ್ಗಡೆಯಾಗಿದ್ದರೆ ಸಾಕು, ನೀವು ಉದ್ಯೋಗವನ್ನು ಪಡೆಯಬಹುದು. ಭಾರತೀಯ ಅಂಚೆ ಇಲಾಖೆ ಸ್ಟಾಫ್ ಕಾರ್ ಡ್ರೈವರ್ ಹುದ್ದೆಯ ನೇಮಕಾತಿಗಾಗಿ ಅರ್ಜಿಯನ್ನು ಆಹ್ವಾನಿಸಿದೆ. ಈ ಹುದ್ದೆಗೆ ನೀವು ಆಫ್ಲೈನ್ ಅಥವಾ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬಹುದು. ಆಸಕ್ತ ಅಭ್ಯರ್ಥಿಗಳು ಭಾರತೀಯ ಪೋಸ್ಟ್ನ ಅಧಿಕೃತ ವೆಬ್ಸೈಟ್ indiapost.govt.inಗೆ ಭೇಟಿ ನೀಡಿ ಅರ್ಜಿ ಡೌನ್ಲೋಡ್ ಮಾಡಿ ನಿರ್ದಿಷ್ಟ ವಿಳಾಸಕ್ಕೆ ಕಳಿಸಬೇಕಾಗುತ್ತದೆ. ಅರ್ಜಿ ಸಲ್ಲಿಕೆ ಅವಧಿ: ಈ ಹುದ್ದೆಗೆ ಈಗಲೇ ಅರ್ಜಿ ಸಲ್ಲಿಕೆ ಪ್ರಕ್ರಿಯೆ ಆರಂಭವಾಗಿದೆ. ಆಸಕ್ತ ಅಭ್ಯರ್ಥಿಗಳು ಫೆಬ್ರವರಿ 8, 25ರ ಒಳಗಾಗಿ ಅರ್ಜಿ ಸಲ್ಲಿಸಬಹುದು. ಈ ನೇಮಕಾತಿ ಮೂಲಕ ಭಾರತೀಯ ಅಂಚೆ ಇಲಾಖೆ ಒಟ್ಟು 25 ಚಾಲಕರ ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಿದೆ. ದೇಶದ ವಿವಿಧ ಪ್ರದೇಶಗಳಲ್ಲಿ ಈ ಹುದ್ದೆಗೆ ಅರ್ಜಿ ಆಹ್ವಾನ ಮಾಡಲಾಗಿದೆ. ಇನ್ನು ಈ ಹುದ್ದೆಗಳು ಎಲ್ಲೆಲ್ಲಿ ಎಷ್ಟಿವೆ ಅನ್ನೋದು ನೋಡಬೇಕಾದರೆ, ಕೇಂದ್ರ ವಲಯದಲ್ಲಿ ಒಂದು ಹುದ್ದೆ, MMS ಚೆನ್ನೈನಲ್ಲಿ 15, ದಕ್ಷಿಣ ವಲಯದಲ್ಲಿ 4, ಪಶ್ಚಿಮ ವಲಯದಲ್ಲಿ 5 ನೇಮಕಾತಿ ಆರಂಭವಾಗಿದೆ. ಈ ಉದ್ಯೋಗಕ್ಕಾಗಿ ಇರುವ ಅರ್ಹತೆ ಮತ್ತು ಮಾನದಂಡಗಳು. ಈ ಉದ್ಯೋಗಗಳಿಗೆ ಅರ್ಜಿ ಸಲ್ಲಿಸಲು ಅಭ್ಯರ್ಥಿಗಳಿಗೆ ಬೇಕಾದ ಅರ್ಹತೆ ನಾವು ಗಮನಿಸುವುದಾದರೆ, ಮಾನ್ಯತೆ ಪಡೆದ ಮಂಡಳಿಯಿಂದ 10ನೇ ತರಗತಿಯಲ್ಲಿ ಉತ್ತೀರ್ಣರಾಗಿರಬೇಕು, ಅಂದರೆ SLCಯಲ್ಲಿ ಪಾಸ್ ಆಗಿರಬೇಕು. ಮೋಟಾರು ವಾಹನಗಳ ಚಾಲನಾ ಪರವಾನಗಿ ಹೊಂದಿರಬೇಕು, ಅಂದರೆ 18 ವರ್ಷದ ಮೇಲೆ ಲೈಸೆನ್ಸ್ ಇರಬೇಕು, ಗಾಡಿ ಓಡಿಸೋ ಅಂಥವರಾಗಿರಬೇಕು. ಮೋಟಾರ್ ಮೆಕ್ಯಾನಿಕ್ ಬಗ್ಗೆ ಒಂದಿಷ್ಟು ಜ್ಞಾನವನ್ನು ಹೊಂದಿರಬೇಕು. ಅಂದರೆ ಗಾಡಿ ಏನಾದರೂ ಅಕಸ್ಮಾತಾಗಿ ಕೆಟ್ಟೋದ್ರೆ ಅದನ್ನು ಸ್ವಲ್ಪ ಆದರೂ ನಾವು ಅದನ್ನು ರೆಡಿ ಮಾಡುವಂಥ ನಾಲೆಡ್ಜ್ ನಮ್ಮಲ್ಲಿರಬೇಕು. ವಯಸ್ಸಿನ ಮಿತಿ ತಿಳ್ಕೊಳ್ತಾ ಬಂದರೆ, ಅಂಚೆ ಇಲಾಖೆ ಉದ್ಯೋಗಕ್ಕಾಗಿ 56 ವರ್ಷ ವಯಸ್ಸಿನ ಒಳಗಿರುವ ಹಾಗೂ 56 ವಯಸ್ಸಿನವರು ಈ ಉದ್ಯೋಗಕ್ಕೆ ಅರ್ಜಿ ಸಲ್ಲಿಸಬಹುದು. 56, 18 ವರ್ಷದಿಂದ 56 ವರ್ಷದ ಒಳಗಡೆ ಇಲ್ಲ 56 ಇಯರ್ಸ್ ಆಗಿದ್ರೆ ಕೂಡ ಓಕೆ ಅಂತ ಹೇಳ್ತಿದ್ದಾರೆ. ಈ ಹುದ್ದೆಗೆ ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಪ್ರತಿ ತಿಂಗಳು 19,900 ವೇತನ. ಅಲ್ಲದೆ ಈ ಹುದ್ದೆಯ ನೇಮಕಾತಿ 2 ವರ್ಷಗಳಿಗೆ ಒಮ್ಮೆ ಇರುತ್ತದೆ. ಇನ್ನು ಈ ಬಾರಿ ನೇಮಕಾತಿ ಆರಂಭವಾಗಿದ್ದು, ಮತ್ತೆ ಮರು ನೇಮಕಾತಿ 2 ವರ್ಷಗಳ ನಂತರ. ಉದ್ಯೋಗಕ್ಕಾಗಿ ಅರ್ಜಿ ಸಲ್ಲಿಕೆ ಮಾಡಿರುವ ಅಭ್ಯರ್ಥಿಗಳು ಭಾರತೀಯ ಅಂಚೆ ಇಲಾಖೆ ಅಧಿಕೃತ ವೆಬ್ಸೈಟ್ indiapost.govt.inಗೆ ಭೇಟಿ ನೀಡಿ ಅರ್ಜಿ ನಮೂನೆಯನ್ನು ಡೌನ್ಲೋಡ್ ಮಾಡಬೇಕು. ಇನ್ನು ಈ ಅರ್ಜಿಯನ್ನು ಭರ್ತಿ ಮಾಡಿ ನಂತರ ಫೆಬ್ರವರಿ 8, 25ರ ಒಳಗೆ ಸರಿ ವಿಳಾಸಕ್ಕೆ ಅರ್ಜಿಯನ್ನು ಪೋಸ್ಟ್ ಮಾಡಬೇಕು. ಇದರ ಜೊತೆಗೆ ಅಗತ್ಯ ದಾಖಲೆಗಳು ಲಗತ್ತಿಸಬೇಕಾಗುತ್ತದೆ. ಹಿರಿಯ ವ್ಯವಸ್ಥಾಪಕರು, ಮೇಲ್ ಮೋಟಾರ್ ಸೇವೆ, ನಂಬರ್ 37, ಗ್ರೀಮ್ಸ್ ರಸ್ತೆ, ಚೆನ್ನೈ 600006 ವಿಳಾಸಕ್ಕೆ ನಿಮ್ಮ ಮಾಹಿತಿಯನ್ನು ಪೋಸ್ಟ್ ಮಾಡಬೇಕು. ನೀವು ಅರ್ಜಿಯನ್ನು ಕಳಿಸುವ ಮೊದಲು ಅರ್ಜಿಯನ್ನು ಪರಿಶೀಲಿಸಬೇಕು. ನಿಮ್ಮ ಅರ್ಜಿಯಲ್ಲಿ ಯಾವುದೇ ದೋಷ ಇದ್ದಲ್ಲಿ ನಿಮ್ಮ ಅರ್ಜಿ ತಿರಸ್ಕಾರವಾಗಬಹುದು. ಇನ್ನು ಈ ಅರ್ಜಿಯನ್ನು ಕಳಿಸುವ ಮೊದಲು ಅಗತ್ಯ ದಾಖಲೆಗಳನ್ನು ಲಗತ್ತಿಸಬೇಕು. ಹಾಗೆ ಅಂತಿಮ ದಿನಾಂಕದೊಳಗೆ ಅರ್ಜಿಯನ್ನು ಇಲ್ಲಿರುವಂಥ ಪೋಸ್ಟ್ ಮಾಡಬೇಕು. ಪೋಸ್ಟ್ ಆಫೀಸ್ ಹುದ್ದೆಗಳ ಬಗ್ಗೆ ಹೆಚ್ಚಾಗಿ ತಿಳ್ಕೋಬೇಕು ಅಂದರೆ, ಭಾರತದಲ್ಲಿ ಪೋಸ್ಟ್ ಆಫೀಸ್ ಉದ್ಯೋಗಗಳು ದೇಶದ ಪೋಸ್ಟಲ್ ಲಾಜಿಸ್ಟಿಕ್ಸಲ್ ವಲಯದಲ್ಲಿ ಕೆಲಸ ಮಾಡಲು ಆಸಕ್ತಿ ಹೊಂದಿರುವ ವ್ಯಕ್ತಿಗಳಿಗೆ ವ್ಯಾಪಕವಾದ ವೃತ್ತಿ ಅವಕಾಶಗಳು ನೀಡುತ್ತವೆ. ಈ ಉದ್ಯೋಗಗಳು ಪೋಸ್ಟಲ್ ಅಸಿಸ್ಟೆಂಟ್ಗಳು, ವಿಂಗಡಣೆ ಸಹಾಯಕರು, ಮೇಲ್ ಗಾರ್ಡ್ಗಳು, ಮಲ್ಟಿಟಾಸ್ಕಿಂಗ್ ಸ್ಟಾಫ್ ಮತ್ತು ಪೋಸ್ಟಲ್ ಸರ್ವಿಸ್ ಗ್ರೂಪ್ ಬಿ ಅಧಿಕಾರಿಗಳಂತಹ ಉನ್ನತ ಹುದ್ದೆಗಳು ಒಳಗೊಂಡಿವೆ. ಪ್ರಾಥಮಿಕ ಜವಾಬ್ದಾರಿಗಳಲ್ಲಿ ಸಾಮಾನ್ಯವಾಗಿ ಮೇಲ್ ಮತ್ತು ಪರ್ಸನಲ್ ನಿರ್ವಹಿಸುವುದು, ದಾಖಲೆಗಳು ನಿರ್ವಹಿಸುವುದು, ಅಂಚೆ ಸೇವೆಗಳೊಂದಿಗೆ ಗ್ರಾಹಕರಿಗೆ ಸಹಾಯ ಮಾಡುವುದು ಮತ್ತು ಅಂಚೆ ಕಚೇರಿಗೆ ಶಾಖೆಗಳಲ್ಲಿ ಆಡಳಿತಾತ್ಮಕವಾಗಿ ಕಾರ್ಯಗಳನ್ನು ನಿರ್ವಹಿಸುವುದು ಒಳಗೊಂಡಿರುತ್ತದೆ. ಪೋಸ್ಟ್ ಆಫೀಸ್ ಉದ್ಯೋಗಗಳು ಸರ್ಕಾರಿ ಉದ್ಯೋಗದ ಅಡಿಯಲ್ಲಿ ಬರುವುದರಿಂದ ಉದ್ಯೋಗ ಭದ್ರತೆ, ಪಿಂಚಣಿ ಪ್ರಯೋಜನಗಳು ಮತ್ತು ಸ್ಥಿರವಾದ ಕೆಲಸದ ವಾತಾವರಣ ನೀಡುವುದಕ್ಕಾಗಿ ಉತ್ತಮ ಪರಿಗಣಿಸಲಾಗಿದೆ. ಈ ಹುದ್ದೆಗಳನ್ನು ಸಾಮಾನ್ಯವಾಗಿ ಅಧಿಕೃತವಾಗಿ ನೇಮಕಾತಿ ಅಧಿಸೂಚನೆಗಳ ಮೂಲಕ ಜಾಹೀರಾತು ಮಾಡುತ್ತದೆ ಮತ್ತು ಶೈಕ್ಷಣಿಕ ಅರ್ಹತೆಗಳು, ವಯಸ್ಸಿನ ಮಿತಿಗಳಂತಹ ಅರ್ಹತಾ ಮಾನದಂಡಗಳನ್ನು ಒಳಗೊಂಡಿರುತ್ತದೆ. ಅಭ್ಯರ್ಥಿಗಳು ಸ್ಪರ್ಧಾತ್ಮಕ ಪರೀಕ್ಷೆಗಳು, ಸಂದರ್ಶನಗಳ ಮೂಲಕ ಆಯ್ಕೆ ಮಾಡಲಾಗುತ್ತದೆ. ಪೋಸ್ಟ್ ಆಫೀಸ್ನಲ್ಲಿ ಕೆಲಸ ಮಾಡುವುದರಿಂದ ಬಡ್ತಿಗಳು ಮತ್ತು ಉದ್ಯೋಗಿಗಳು ವೈದ್ಯಕೀಯ ಭದ್ರತೆಗಳು, ರಜೆ ಅರ್ಹತೆಗಳು ಮತ್ತು ಇತರ ಸರ್ಕಾರಿ ಸವಲತ್ತುಗಳನ್ನು, ಪ್ರಯೋಜನಗಳನ್ನು ಸಹ ಪಡೆಯುತ್ತಾರೆ. ಇದು ಗೌರ್ಮೆಂಟ್ ಜಾಬ್. ಪೋಸ್ಟ್ ಆಫೀಸ್ ಅಂದ್ರೆ ಗೌರ್ಮೆಂಟ್ ಜಾಬು. ಇದರಿಂದ ನಿಮಗೆ ತುಂಬಾ ಯೂಸ್ ಆಗುತ್ತೆ. ಯಾರಿಗೆಲ್ಲ ಮೋಟರ್ ಮೆಕ್ಯಾನಿಕ್ ಬಗ್ಗೆ ಗೊತ್ತಿದೆ, ಗಾಡಿ ಓಡಿಸೋದು ಗೊತ್ತಿದೆ ಅಂಥವ್ರು ಇದನ್ನು ಅರ್ಜಿ ಸಲ್ಲಿಸ್ಬೋದು. ಈ ನನ್ನ ವೆಬ್ಸೈಟ್ನ ಬಂದು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಡೌಟ್ ಇದ್ದರೆ ನೀವು ಅಲ್ಲಿ ನೋಡ್ಕೋಬೋದು. ಹಾಗೆಯೇ ಫೆಬ್ರವರಿ 8ನೇ ತಾರೀಕು ಒಳಗಡೆ ಕ್ಲೋಸ್ ಆಗ್ತಾ ಇದೆ. ಯಾರೆಲ್ಲ ಇನ್ನೂ ಅರ್ಜಿ ಸಲ್ಲಿಸಿಲ್ಲ, ನಿಮ್ಗೆ ಇಂಟ್ರೆಸ್ಟ್ ಇದೆ, ಬೇಗ ಬೇಗ ಹೋಗಿ ಅರ್ಜಿ ಸಲ್ಲಿಸಿ ಅಂತ ಹೇಳ್ತಾ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನನ್ನ ಚಾನಲ್ನ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವಿಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಫ್ರೆಂಡ್ಸ್ಗೆ ಯಾರಿಗಾದರೂ ಗೌರ್ಮೆಂಟ್ ಕೆಲಸ ಸಿಗಬೇಕು, ನನಗೆ 10th ಮಾತ್ರ ನಾನು ಮಾಡಿದ್ದೀನಿ, ನನಗೆ ಸ್ವಲ್ಪ ಆದರೂ ಮೆಕ್ಯಾನಿಸಮ್ ಗೊತ್ತು ಮತ್ತು ನಾನು ಮೋಟರ್ ಓಡಿಸ್ತೀನಿ ಅನ್ನೋರಿದ್ದರೆ ಇದನ್ನು ಅವ್ರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವೀಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. Thank you all, love you all, bye bye.